ಚಿಂತಾಮಣಿ ದುಡ್ಡು ಕೊಟ್ಟು ಕುಮಾರಸ್ವಾಮಿ ವಿರುದ್ಧ ಪ್ರತಿಭಟನೆ ಮಾಡಿಸುವುದು ಸರಿಯಲ್ಲ, ಜಿಎನ್ ವೇಣುಗೋಪಾಲ. ಚಿಂತಾಮಣಿ ದುಡ್ಡು ಕೊಟ್ಟು ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಪ್ರತಿಭಟನೆ ಮಾಡಿಸಲು ಕಾಂಗ್ರೆಸ್ ಮುಂದಾಗಿರುವುದು ನಿಮಗೆ ಶೋಭಿತೆ ತರುವುದಿಲ್ಲ ಎಂದು ಬಿಜೆಪಿ ಮುಖಂಡ ವೇಣುಗೋಪಾಲ್ ಹೇಳಿದರು. ಊಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಮ್ಮಿಕೊಂಡಿದ್ದ ಮೈತ್ರಿ ಅಭ್ಯರ್ಥಿ ಪರ ಮತಯಾಚನೆ ಸಭೆಯಲ್ಲಿ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ನೀಡಿರುವ ಗ್ಯಾರಂಟಿಗಳಿಂದ ಮನೆಯಲ್ಲಿ ಅತ್ತೆ ಸೊಸೆ ಮಧ್ಯೆ ಗಲಭೆಗಳು ಹುಟ್ಟಿ ವಿಭಾಗವಾಗುವಂತ ದುಸ್ಥಿತಿ ಎದುರಾಗಿ ದಾರಿ ತಪ್ಪುವಂತಾಗಿದೆ ಎಂದು ಕುಮಾರಸ್ವಾಮಿ ಹೇಳಿದರೆ ಅದನ್ನು ತಿರುಚಿ ಅಪಪ್ರಚಾರ ಮಾಡುವ ಕಾಂಗ್ರೆಸ್ನವರು ಮಹಿಳೆಯರಿಗೆ ದುಡ್ಡು ಕೊಟ್ಟು ರಸ್ತೆಗಿಳಿಸಿ ಪ್ರತಿಭಟನೆ ಮಾಡಿಸುತ್ತಿದ್ದಾರೆ, ಇದು ಅವರಿಗೆ ಶೋಭೆ ತರುವುದಿಲ್ಲ ಎಂದು ತಿಳಿಸಿದರು. ಇನ್ನು ಐವತ್ತು ಅರವತ್ತು ವರ್ಷದಲ್ಲಿ ಯಾವ ಮಹಿಳೆ ಯಾವ ರೀತಿ ದಾರಿ ತಪ್ಪುತ್ತಾರೆ, ಅತ್ತೆ ಸೊಸೆ ಅಕ್ಕ ತಂಗಿಗೆ ಜಗಳವಾಡುವಂತೆ ಗ್ಯಾರಂಟಿಗಳು ಮಾಡಿವೆ ಎಂದು ಕುಮಾರಸ್ವಾಮಿ ಹೇಳಿದರೆ ಅದನ್ನು ಬದಲಿಸಿ ಹೇಳುವುದು ಸರಿಯಲ್ಲ ಎಂದು ಕಾಂಗ್ರೆಸ್ ಪಕ್ಷದ ವಿರುದ್ಧ ಗುಡುಗಿದ್ರು. ಇನ್ನು ತಲಾಕ್ ವ್ಯವಸ್ಥೆಯಿಂದ ಅನೇಕ ಅಮಾಯಕ ಮುಸ್ಲಿಂ ಮಹಿಳೆಯರು ಬೀದಿ ಪಾಲಾಗ್ತಿರುವುದರಿಂದ ಅನೇಕರು ಮೋದಿ ಅವರಿಗೆ ಪತ್ರದ ಮೂಲಕ ತಮ್ಮ ಅಳಲು ತೋಡ್ಕೊಂಡ ಕಾರಣ ವಿವಾಹಿತ ಮುಸ್ಲಿಂ ಮಹಿಳೆಯರು ಸಂಕಷ್ಟಕ್ಕೆ ಸಿಲುಕಬಾರದು ಎಂದು ತ್ರಿವಳಿ ತಲಾಕ್ ರದ್ದು ಮಾಡಿದ್ದು ತಪ್ಪಾ ಎಂದು ಪ್ರಶ್ನಿಸಿದರು. ಈ ವೇಳೆ ಸಭೆಯಲ್ಲಿ ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿ ಸೇರಿದಂತೆ ಬಿಜೆಪಿ ಅಧ್ಯಕ್ಷ ರಾಜಣ್ಣ ಸುಬ್ರಹ್ಮಣಿ, ಜೆಡಿಎಸ್ ಮುಖಂಡರು ಹಾಗೂ ಬಿಜೆಪಿ ಮುಖಂಡರು ಹಾಜರಿದ್ದರು.
ದಾರಿ ತಪ್ಪಕ್ಕೆ ಏನ್ ದಾರಿ ತಪ್ಪಿದ್ರು? ಅವರು ತಿಂಗಳಿಗೆ ಸಂಪಾದನೆ ಮಾಡೋರು, ಮೂರೊತ್ತು ಊಟ ಹಾಕೋರು. ನನಗೆ ಎರಡ್ ಸಾವಿರ ಕೊಟ್ಟು ಆ ಸೊಸೆ ಕೊಳ್ಳ, ಈ ಸೊಸೆ ಕೊಳ್ಳ, ನನಗ್ ಕೊಡು ಅಂತೇಳಿ ಊಟ ಹಾಕೋದು ತಪ್ಪೋಯ್ತು. ಸರ್ಕಾರ ದಾರಿ ತಪ್ಪಿಸ್ಬಿಡ್ತು ಬುದ್ಧಿಗಳೇ ಅಂತೇಳಿ ಕುಮಾರಣ್ಣನ್ಗ ಫಂಕ್ಷನ್ಗಳಾಗ ಹೇಳ್ದಂತ ಮಹಿಳೆಯರು. ಕುಮಾರಣ್ಣ ಹೇಳಿದಕ್ಕ ಇವತ್ತು ಕ್ಷಮಾಪಣೆ ಕೇಳಬೇಕು. ಇದೇನಾ ಈ ತರ ಕಾಂಗ್ರೆಸ್ ಅವರಿಗೆ ನಾವು ಸೋಲ್ತೀರಿ, ದೇಶಕ್ಕೆ ನಾವೇನು ಮಾಡಿಲ್ಲ, ಇಷ್ಟು ವರ್ಷ ಮಾಡಿದ್ದು ಬೈಲಾಗೋಗ್ಬಿಟ್ಟೈತೆ ಅನ್ನೋದು ಅವರಲ್ಲಿ ದಿಗಿಲು ಹುಟ್ಟುಬಿಟ್ಟಿದೆ. ದಿಗಿಲು ಹುಟ್ಟಿರೋದಕ್ಕ ಯಾರ್ಯಾರ ಮೇಲೆ ಯಾವ್ಯಾವ ತರ ಸಾಧಿಸ್ಬೇಕು ಅಂತೇಳಿ ಸಾಧಿಸ್ತಾ ಇದ್ದಾರೆ. ಆ ಸಾಧಿಸೋದು ನಿಮ್ಮ ಮತ, ಅಂಬೇಡ್ಕರ್ ಕೊಟ್ಟಂತ ಮತ. ಆ ಮತದಲ್ಲಿ ನೀವು ಅವ್ರಿಗೆ ಉತ್ತರ ಕೊಡಿ. ಆ ಉತ್ತರ ಯಾವ ತರ ಕೊಡ್ತೀರಿ ಅಂತೇಳಿ ನಿಮ್ಗೆ ಗೊತ್ತಿರ್ತದೆ. ತೆನೆ ಹೊತ್ತ ಕಮಲಮ್ಮನಿಗೆ ಮತ ನೀಡಿ ಅಂತ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಚಿಂತಾಮಣಿಯಲ್ಲಿ ಮಿನಿಸ್ಟರ್ ಹೇಳಿದ್ದಾರೆ, ಇವತ್ತಿರುವಂತ ಸಚಿವರೇ ಹಿಂದೆ ಹೇಳಿದ್ದಾರೆ, ಎಲ್ಲಾರು ಬಿಜೆಪಿ ಓಟ್ ಹಾಕ್ರಿ, ನರೇಂದ್ರ ಮೋದಿ ಈ ದೇಶದ ನಾಯಕ ಅಂತೇಳಿ ಇವತ್ತಿರುವಂತ ಸಚಿವರೇ ಒಪ್ಕೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲರಿಗೂ ಬಿಜೆಪಿ ಓಟ್ ಹಾಕ್ಸಿದ್ದಾರೆ. ಕಾಂಗ್ರೆಸ್ ಪಕ್ಷದ ಓಟು, ಪ್ರತಿಯೊಂದು ಓಟು ಬಿಜೆಪಿ ಬೀಳ್ತದೆ. ಆದ್ರಿಂದ ನಮ್ಮಗಳ ಓಟುನು ಬಿಜೆಪಿ ಕೊಟ್ಟು ಮಲ್ಲೇಶ್ ಬಾಬುವನ್ನ ಅತಿ ಹೆಚ್ಚು ಮತಗಳಿಂದ ಗೆಲ್ಸ್ಕೊಂಡ್.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.